ಹಿರೇಮರಳಿ ನಂದಿನಿ ಜಗದೀಶ್ ಅವರಿಂದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಕೇಂದ್ರದಲ್ಲಿ ಮಂತ್ರಿಯಾಗಲಿ ಎಂದು ಪಾಂಡವಪುರ ಬೀರಶೆಟ್ಟಹಳ್ಳಿ ಶ್ರೀ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಮಹಿಳೆಯರಿಂದ ವಿಶೇಷ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಈ ಬಾರಿ ಪಕ್ಷಾತೀತವಾಗಿ ಎಲ್ಲ ಸಂಘ ಸಂಸ್ಥೆಗಳು ಒಗ್ಗೂಡಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಕೇಂದ್ರ ಮಂತ್ರಿಯನ್ನಾಗಿ ಮಾಡಲು ನಾವೆಲ್ಲರೂ ಶ್ರಮಿಸಬೇಕು. ಹೃದಯವಂತ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಲು ಪಣ ತೊಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಂದಿನಿ ಜಗದೀಶ್, ವಿನೂತ, ಗೀತಾ, ರಾಜಮ್ಮ, ವಿಶಾಲಾಕ್ಷಿ, ಪುಷ್ಪ, ಲತಾ, ರೇಣುಕಾ, ಬಿಂದು, ವಿಜಯಮ್ಮ, ಸುಜಾತ, ಮೀನಾಕ್ಷಿ, ಯಾದವಿ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಪ್ರಸನ್ನ ಶ್ರೀ ವೀರಾಂಜನೇಯ ಸ್ವಾಮಿ. ಶತಮಾನಂ ಮಹೀಯತೆ ಧನಂ ಧಾನ್ಯಂ ಪಶುಂ ಭವತಿ ಶತಸಂವತ್ಸರಂ ದೀರ್ಘಮಾಯುಃ ಆಯುರಾರೋಗ್ಯಾಭಿವೃದ್ಧಿರಸ್ತು ಇಷ್ಟಕಾಮ್ಯಾರ್ಥಸಿದ್ಧಿರಸ್ತು ಮನೋವಾಂಛ ಸಿದ್ಧಿರಸ್ತು. ಆಂಜನೇಯ ಸ್ವಾಮಿ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ನಮ್ಮ ತಾತನಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಅವ್ರಿಗೆಲ್ಲ ಒಳ್ಳೇದಾಗಬೇಕು, ಆಯಸ್ಸು ಆರೋಗ್ಯ ಅಭಿವೃದ್ಧಿಯಾಗಿ ಇದರಲ್ಲಿ ಈಗ ಕುಮಾರಣ್ಣ ಇದು ಈ ಚುನಾವಣೆಯಲ್ಲಿ ಗೆದ್ದು ಬರಬೇಕು. ಗೆದ್ದು ಬಂದು ನಮ್ಮ ಜಿಲ್ಲೆನ ಒಂದು ಅಭಿವೃದ್ಧಿಯನ್ನು ಮಾಡ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಇದಕ್ಕೆಲ್ಲ ಜ ಪಕ್ಷಾತೀತ ಅಂತ ಅನ್ನೋದು ವಿರೋಧ ಪಕ್ಷದವರೇ ಆಗಲಿ ಎಲ್ಲ ನಾನು ನಾನು ಕೇಳ್ಕೊಳ್ಳೋದು ಏನಂತಂದರೆ, ಎಲ್ಲ ಸೇರಿ ಒಗ್ಗೂಡಿಸಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅವ್ರನ್ನ ಆರಿಸ್ಕೊಂಡು ಗೆಲ್ಲಿಸ್ಕೊಂಡು ಕರ್ಕೊಂಬರ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಈ ಮಾತು ಎಲ್ಲರೂ ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೆ ತಲುಪಲಿ ಅಂತ ನಾನು ಕೇಳ್ಕೊಳ್ತಾ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಸಲ್ಲಿಸಿದ್ರೆ ಏನು ಸರ್ ವಿಚಾರ?
ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರಿಗೆ ಫಸ್ಟ್ ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ತಾ ದೇವ್ರನ್ನ ಬೇಡ್ಕೊಳ್ತಾ, ಅವರು ತುಂಬ ಕ್ರಿಟಿಕಲ್ ಆಗಿತ್ತು ಅವ್ರ ಆರೋಗ್ಯದ ಹೆಲ್ತ್ ಇಶ್ಯೂ ಆಗಿ, ಹಾಗಾಗಿ ಫಸ್ಟು ಅವರಿಗೆ ಆರೋಗ್ಯವನ್ನು ದೇವ್ರು ಕಾಪಾಡಲಿ ಕೊಡಲಿ ಅಂತ ಕೇಳ್ಕೊತಿದ್ವಿ. ಲೋಕಸಭಾ ಚುನಾವಣೆಯಲ್ಲಿ ಜಯಶೀಲರಾಗಿ ಬರಬೇಕು. ನಮ್ಮ ಮಂಡ್ಯ ಜಿಲ್ಲೆಯ ಏನು ನಮ್ಮ ಜನಪ್ರತಿನಿಧಿಗಳು, ನಾವು ಜನರಿದ್ದೀವಿ, ಯಾವುದೇ ಪಕ್ಷದವರಾಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಇನ್ನೊಂದು ಪಕ್ಷ ಆಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಸೇರಿ ನಾವು ಒಗ್ಗೂಡಿ ನಮ್ಮ ಕುಮಾರಣ್ಣನ ಆರಿಸ್ಕೊಂಡು ಕರ್ಕೋಬೇ ಕರ್ಕೊಂಡು ನಾವು ಗೆಲ್ಲಿಸ್ಕೊಂಡು ಕರ್ಕೊಂಬರ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ.
ಉದ್ದೇಶಪೂರ್ವಕ ಪೂಜೆ ಮಾಡಿಸ್ತೀವಿ.
ಪೂಜೆ ಮಾಡಿಸ್ತಾ ಇದ್ದೀವಿ.
ಅವರ ಒಂದು ಇದರಲ್ಲಿ
ಈ ಪೂಜೆ ದೇವರು ನಮಗೆ ಒಳ್ಳೆ ಒಂದು ಸಿಹಿ ಇದನ್ನೇ ನಮಗೆ ಅಲ್ಲೇ ಅರ್ಪಿಸ್ಕೊಟ್ಬಿಟ್ಟು ಪ್ರಸಾದನೇ ಕೊಟ್ಬಿಟ್ಟಿದ್ದಾರೆ.
ಪ್ರಸಾದನೇ ಕೊಟ್ಟಿದ್ದಾರೆ.
ನಮ್ಗೆ ತುಂಬ ಖುಷಿ ಆಯಿತು. ಎಲ್ಲರೂ ನಮ್ಮ ಕುಮಾರಣ್ಣನ ದೇವರು ಅಂತಲೇ ನಂಬಿದ್ದಾರೆ. ಆ ದೇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಸೋಲಿಸ್ದಂತಲೇ ಒಂದು ಮೂರು ನಾಲ್ಕು ಲಕ್ಷ ಲೀಡಲ್ಲಿ ನಾವು ಜಯಶೀಲರಾಗಬೇಕು, ಗೆಲ್ಸ್ಕೊಂಬರ್ಬೇಕು ಅನ್ನೋದ ನಾವು ಅಂದ್ಕೊಂಡೆ ನಾನು ಈ ಪೂಜೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಮಂಡ್ಯ ಜನತೆ ಯಾವತ್ತೂ ಕೈ ಬಿಡಲ್ಲ ಕುಮಾರಣ್ಣನ ಅನ್ನೋದು ಅದು ತುಂಬ ಎಲ್ಲ ಕಡೆ ನಾನು ಓಡಾಡಿ ನಾವು ಎಲ್ಲ ಪರಿಶೀಲನೆ ಮಾಡಿರೋದ್ರಿಂದ ಒಂದು ಅಜ್ಜಿ ಆಗಿರ್ಬೋದು, ಒಂದು ಕಾಲೇಜ್ ಸ್ಟೂಡೆಂಟ್ ಹುಡುಗಿ ಆಗಿರ್ಬೋದು, ಮತ್ತು ಯಾವ ಜನಪ್ರತಿನಿಧಿಗಳು ಯಾವುದೇ ಪಕ್ಷ ಆಗಿದ್ರೂ ಕೂಡ ಅಯ್ಯೋ ನಮ್ಮ ಕುಮಾರಣ್ಣ ಅಲ್ವವ ಬವ್ವ ಮಾಡೋಣ ಅಂತ ಒಂದು ಸಿಹಿ ನುಡಿ ಮಾತು ಹೇಳ್ತಾರಲ್ಲ, ಅದು ತುಂಬ ನನಗೆ ಖುಷಿ ತರ್ತಾ ಇದೆ. ಆ ಖುಷಿ ಇವತ್ತು ದೇವರಲ್ಲೂ ನಾನು ನೋಡಿದೆ, ನಮ್ಗೆ ಪ್ರಸಾದನೇ ನೀಡ್ಬಿಟ್ರು ನಮ್ಮ ದೇವರು ಆಂಜನೇಯ ಸ್ವಾಮಿ.
ಇಷ್ಟನ್ನು ಕೇಳ್ಕೊಂತ ನಾನು ಒಳ್ಳೇದಾಗಲಿ ಅಂತ ಬಯಸ್ತಿದ್ದೀನಿ. ಕುಮಾರಸ್ವಾಮಿ ಅಂತ ಅಂದಿದ್ದಾರೆ. ನಮ್ಮ ಕೆನ್ನಾಳಾಗಿರ್ಬೋದು, ಪಾಂಡವಪುರ ಆಗಿರ್ಬೋದು, ಕ್ಯಾತ್ನಳ್ಳಿಯವರಾಗಿರ್ಬೋದು, ಹಿರೇಮಳ್ಳಿಯವರ ಎಲ್ಲರೂ ಸೇರಿದ್ದಾರೆ. ನೂರಾರು ಜನ ಸಭೆ ಸೇರಿ ನಾವು ಮಾಡಿ ಕೈ ಜೋಡಿಸಿ ಕೆಲಸ ಮಾಡ್ತಾಯಿದ್ದೀವಿ. ಈ ಕೆಲಸಕ್ಕೆ ಸಾಥು ಸಪೋರ್ಟು ಎಲ್ಲ ನನ್ನ ಸ್ನೇಹಿತರು ಕೊಡ್ತಾಯಿದ್ದಾರೆ. ಅದರಿಂದ ಇಷ್ಟು ರಾಜಕಾರಣ ಅಂತ ಬಂದು ನಂದು ಅಲ್ಲೇ ಟ್ವೆಂಟಿ ಇಯರ್ ಆಗಿದೆ. ಕುಮಾರಸ್ವಾಮಿಯವರು ಒಂದು ಟ್ವೆಂಟಿ ಇಯರ್ ಬ್ಯಾಕ್ ಕಲ್ಪನಾ ಸಿದ್ದರಾಜ್ ಅವ್ರ ಮನೆಯಲ್ಲಿ ಸೇರ್ತಿರ್ಬೇಕಾದ್ರೆ ನಾವು ಅವ್ರಿಗೆ ಫೋನ್ ಮುಖಾಂತರ ಕೇಳ್ಕೊಂಡ್ವಿ, ಸರಿ ಬನ್ನಿ ಇಲ್ಲಿ ಅಂತ ಹೇಳಿ ನನ್ನನ್ನು ಅವತ್ತಲ್ಲಿಗೆ ಕರೆಸ್ತಂದ್ರು. ಆ ದಿನದಿಂದ ಈವರೆಗೂ ನಾವು ಕುಮಾರಸ್ವಾಮಿ ಫಾಲೋವರ್ ಆಗಿ, ಕಟ್ಟ ಅಭಿಮಾನಿಗಳಾಗಿ ಎಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆಗಳಲ್ಲೂ ಓಡಾಡಿ ಕೆಲಸ ಮಾಡಿದ್ದೀವಿ. ಏನೋ ವಿನಾಕಾರಣದಿಂದ ಒಂದು ಎರಡು ಚುನಾವಣೆ ನಮ್ಮ ಪುಟ್ಟರಾಜ ಸರ್ಗೆ, ಪುಟ್ಟರಾಜಣ್ಣವ್ರಿಗೆ ನಾನು ಮಾಡಲಿಲ್ಲ, ಅದನ್ನ ತಪ್ಪ ಒಪ್ಕೊಳ್ತೀನಿ. ನಮ್ಮ ಪಾಂಡವಪುರ ಕ್ಷೇತ್ರ ಮಾತ್ರ ನನ್ನ ತಾಲೂಕಲ್ಲಿ ನಾನು ಮಾಡಿರಲಿಲ್ಲ. ಆ ತಪ್ಪು ನನಗೆ ಅರಿವಾಗಿದೆ. ನಾನು ಅರ್ತ್ಕೊಂಡು ಮತ್ತೆ ನಾನು ನಮ್ಮ ಪುಟ್ಟರಾಜಣ್ಣನಿಗೆ ನಾನು ಸಪೋರ್ಟ್ ಮಾಡಿ ಸಾತಂತೂ ಕೊಟ್ಟು ತುಂಬ ಎಫೆಕ್ಟಿವಾಗಿ ಕೆಲಸ ಮಾಡಿದ್ವಿ. ಆದರೂ ಏನೋ ಒಂದು ಬೈ ಮಿಸ್ಟೇಕು ನಮ್ಮ ಜನಪ್ರತಿನಿಧಿಗಳು ಇದೊಂದು ಅಂತ ಏನೋ ಒಂದು ಇದು ಮಾಡಿದ್ದಾರೆ. ಅದರಲ್ಲೇನು ಅವ್ರದ್ದು ನಾನು ಅವ್ರಿಗೇನೋ ಇದು ಮಾಡ್ತಿಲ್ಲ, ಒಳ್ಳೇದೇ ಮಾಡ್ಕೊಂಡು ಬಂದಿದ್ರು. ಈ ಸಲ ಏನೋ ಮಿಸ್ ಆಗಿ ಹಂಗಾಗಿದೆ. ಇಪ್ಪತ್ತು ವರ್ಷದಿಂದ ನಾವು ಕಟ್ಟ ಅಭಿಮಾನಿಯಾಗಿ ನಾವು ಜೀವ ಇರೋವರೆಗೂ ಕೂಡ ನಾವು ಕುಮಾರಸ್ವಾಮಿ ಫಾಲೋವರಾಗೇ ಕೆಲಸ ಮಾಡ್ತೀವಿ. ಯಾವುದೇ ಪಕ್ಷಾತೀತ ನಾವು ಬದಲಾವಣೆ ಮಾಡಲ್ಲ, ಮಾಡಲ್ಲ, ಮಾಡಲ್ಲ. ನನ್ನ ಸ್ನೇಹಿತರುಗಳು ಅಷ್ಟೇ, ನಾನು ಎಲ್ಲಿ ಇದು ಮಾಡ್ತೀನಿ ಅಲ್ಲಿಗೆ ನನಗೆ ಸಾಥು ಸಪೋರ್ಟ್ ಕೊಡ್ತಾರೆ. ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನಾನು ಎಲ್ಲಿರ್ತೀನಿ ಅಲ್ಲಿ ನಂದಿನಿ ಅಕ್ಕ ಅಂತ ಜೈಕಾರ ಹಾಕೊಂಡು ನಂಗೆ ಅವ್ರು ಸಪೋರ್ಟ್ ಕೊಡೋದ್ರಿಂದ ನಾನು ಅಷ್ಟು ಮಾಡಲಿಕ್ಕೆ ನಂಗೆ ಸಾಧ್ಯ ಆಗುತ್ತೆ. ಮತ್ತು ನಾನು ಈ ಹೋದ ಎಮ್ ಎಲ್ ಎ ಚುನಾವಣೆಯಲ್ಲಿ ನಾನು ಪುಟ್ಟರಾಜಣ್ಣವ್ರಿಗೆ ಬಂದು ನಾನು ಸಾಥ್ ಕೊಟ್ಟು ನಾನು ಕೆಲಸ ಮಾಡಿದ್ದೀನಿ. ಇನ್ನು ಯಾವುದೇ ಕಾರಣಕ್ಕೂ ನಾವು ಪುಟ್ಟರಾಜಣ್ಣನೂ ಪಕ್ಷನೂ ನಾನು ಬದಲಾಯಿಸಲ್ಲ. ಪುಟ್ಟರಾಜಣ್ಣನ ಇರೋವರೆಗೂ ನಾವು ಅವ್ರಿಗೂ ಕೂಡ ಸಾಥ್ ಕೊಟ್ಕೊಂಡು ನಾವು ಕೆಲಸ ಮಾಡೇ ಬರ್ತೀವಿ. ಇನ್ನು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಕಾರ್ಯಕರ್ತರಾಗಿರ್ಬೋದು, ಇನ್ನೊಂದು ಯಾವುದೇ ಒಂದು ಮನಸ್ಥಿತ ಮನಸ್ತಾಪ ಬಂದ್ರೂ ಕೂಡ ನಾವೇ ಒಗ್ಗೂಡಿಸ್ಕೊಂಡು ನಾವು ಒಂದು ಒಳ್ಳೆ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇನ್ನು ಕುಮಾರಣ್ಣನೂ ಮತ್ತು ನಾವು ಪುಟ್ಟರಾಜಣ್ಣನೂ ಯಾವುದೇ ಕಾರಣಕ್ಕೂ ಕೈ ಬಿಡೋ ಅಂತ ಮಾತಿಲ್ಲ. ನಮ್ಮ ಜೀವ ಇರೋವರೆಗೂ ಕುಮಾರಸ್ವಾಮಿಗೆ ಮೀಸಲಾಗಿರ್ತದೆ ನಮ್ಮ ಕೆಲಸ ಮಾಡೋವಂಥ ಪಕ್ಷಕ್ಕೆ ನಾವು ದುಡಿಯೋಂಥದ್ದು.